ಏನು ಬೇಜಾರ ಮಾಡ್ಕೊಳ್ಳುದಿಲ್ಲ ರವ್ ಬೇಜಾರ್ ಮಾಡ್ಕೊಳ್ಳುದಿಲ್ಲ ಯಾರು ಏನು ಮಾಡ್ಕೊಳ್ಳಿ ನನ್ನ ಜೊತೆಗೆ ಇಬ್ಬರು ಕೊನೀ ನನ್ನ ಜೊತೆ ಮಂತ್ರಿ ಕೆಲಸ ಮಾಡೋರು ಇಲ್ಲಿ ಜೊತೆ ಅರ್ಜೆಂಟ್ ಇತ್ತು ಅಂತ ಕಾಣ್ತದೆ ರಾಜಕೀಯಕ್ಕೆ ಪ್ರವೇಶ ಮಾಡಿದ್ರು ಬಹಳ ಇತ್ತು ಈ ರಾಜಕೀಯಕ್ಕೂ ಈ ಸಿನಿಮಾಕ್ಕೂ ಬಹಳ ದೊಡ್ಡ ಉಂಟು ಕೂಡ ಏನು ಮಾಡೋಕ್ಕಾಗಲ್ಲ ನೀವೆಲ್ಲ ಬಣ್ಣ ಹಾಕೊಂಡು ಆಟಕಾಡ್ತಾ ಇದ್ದೀವಿ ನಾವು ಬಣ್ಣ ಮಾಡ್ತಾ ಹಾಕೊಂಡಿರ್ತೀವಿ ದಿನವನ್ನು ಒಂದು ಬೇಡ ಬೀಳ್ತಾ ಇರ್ತೀವಿ ದಿನವನ್ನು ಮುಗಿಸ್ಕೊತೀವಿ ಇನ್ನೆಲ್ಲ ನಡೀತಾ ಇರ್ತದೆ ಇಲ್ಲಿ ನಾವೆಲ್ಲ ಕನ್ನಡ ಚಿತ್ರರಂಗಕ್ಕೆ ನನ್ ಬಹಳ ಜನ ರಾಷ್ಟ್ರ ಮಟ್ಟದ ಉದ್ಯಮಿಗಳು ಎಲ್ಲ ಬಂದು ಭೇಟಿ ಮಾಡ್ತಾ ಇರ್ತಾರೆ ಈಗ ಎಲ್ಲ ಒಂದು ಮೂರು ನಾಲ್ಕು ವರ್ಷದಿಂದ ನಮ್ಮ ಸ್ಯಾಂಡ್ವುಡ್ ಬಾಲಿವುಡ್ ನ ಟೇಕ್ ಓವರ್ ಮಾಡಿದೆ ಅಂತ ಕೂಡ ತಿಳಿಸ್ತಾ ಇದ್ದ ಅದನ್ನ ಉಳಿಸ್ಕೊಳ್ಬೇಕು ಮೊನ್ನೆ ಫಿಲಮ್ ಇಂಡಸ್ಟ್ರಿನೇ ಬಂದಿತ್ತು ಎಕ್ಸಿಬಿಟರ್ಸ್ ಬಹಳ ಜನ ಬಂದಿದ್ರು ಅಂತ ಪಿ ವಿ ಆರ್ ಬಂದಿದ್ರು ಐ ಎನ್ ಬಂದಿದ್ರು ಅವರೆಲ್ಲ ಬಂದಿದ್ರಲ್ಲ ಸಿರಾ ಪೊಲೀಸ್ ಅವರು ಬೇರೆ ಬೇರೆಲ್ಲ ಬಂದಿದ್ರು ನಮ್ಮ ಯಾರ ನಮ್ಮ ಹೋಗಿ ಸಿನಿಮಾ ಸಿಎಂ ತಲೆ ತಿಂದು ಇನ್ನೂ ಮಾಡಬೇಕು ಅಂತ ಹೇಳಿ ಮಾಡೋದು ಆ ವಿಚಾರಕ್ಕೆಲ್ಲ ಬಂದಿದ್ರು ಇದು ಇಂಡಸ್ಟ್ರಿ ಬೆಳೀತಾ ಇದೆ ನಟನೆ ಮಾಡೋದು ತಯಾರು ಮಾಡೋದು ಒಂದ್ ಐವತ್ತು ಜನ ಕೂಡ ಒಂದು ಐದಾರು ಜನ ಕೂಡ ಸಾವಿರಾರು ಜನ ಆ ವೃತ್ತಿ ಕಲೆ ಅಲ್ಲ ನಾವೆಲ್ಲ ಏನೋ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರಬೇಕು ಮಾಡಿದ್ಲ ಗೊತ್ತಿಲ್ಲ ತಕ್ಷಣ ನಾನು ಇಂಟರ್ವ್ಯೂ ನಂತ ಅನಿವಾರ್ಯತೆ ನನಗೆ ಗೊತ್ತೆ ಎಷ್ಟು ರಿಯಾಕ್ಷನ್ಸ್ ಇರ್ತದೆ ಪಬ್ಲಿಕ್ ಅಟನ್ಶನ್ ಇರ್ತದೆ ಅರಿವಿದೆ ಏನಂತ ದೊಡ್ಡ ಪೊಲೂಷನ್ ಏನ್ ಮಾಡ್ಬೇಕಾರೆ ಮಾಡೂಟಿಂಗ್ ಮಾಡಬೇಕಾರೆ ಅಂತೇಳಿ ಆಫೀಸರ್ಸ್ ಕೇಳಿ ಓಪನ್ ಮಾಡಿಸಿ ಮಾಡಿಕೊಟ್ಟೆ ಇಲ್ಲಿ ಇಂಡಸ್ಟ್ರಿ ದೊಡ್ಡ ಬೆಳೆದಿದೆ ಕಾಂಪಿಟೇಷನ್ ಜಾಸ್ತಿ ಆಗಿದೆ ಟಿವಿಗಳು ಇಷ್ಟು ಎಷ್ಟೋ ಟಿವಿ ಹೋಗಿದೆ ಎಲ್ಲ ಕೂಡ ಆಗ್ತಾ ಇದೆ ಮೊದಲೊಂದು ಇತಿಹಾಸಕ್ಕೂ ಕೂಡ ಈಗ ಟೆಕ್ನಾಲಜಿ ಎಷ್ಟು ಚೇಂಜ್ ಆಗಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಈಗ ಬಂದ್ಬಿಟ್ಟು ಈಗೇನು ಯಾವ್ದಾರ ಒಂದು ಬೇಕಾದ್ರೆ ಹೊಸದಾಗೆ ಈಗ ಇವ್ರ ನಟನೆ ಮಾಡಿದ ಅನ್ನದ ಹೊಸದಾಗಿ ಇವತ್ತು ಇವತ್ತು ಆಕ್ಟ್ ಮಾಡ್ತಾ ಇದಾರೆ ಅನ್ನೋ ಅಂತೇಳಿ ಹೊಸ ಒಂದು ಸೃಷ್ಟಿ ಮಾಡುವಂತ ಅವಕಾಶ ಇವತ್ತೆಲ್ಲ ಕೂಡ ಟೆಕ್ನಾಲಜಿ ಅಷ್ಟು ಬೆಳೆದಿದೆ ಕಾಲದ ಕಾಲದಾಗ್ರಿ ಈಗಿನ ಕಾಲದಾಗ ಹೊಸ ಇದು ಮುಂದಕ್ಕಿನ್ನ ಜಾಸ್ತಿ ಆಗ್ತಾ ಇದೆ ಸೊ ಇಡೀ ಪ್ರಪಂಚ ಈ ಇಂಡಸ್ಟ್ರಿಗೆ ಬಹಳ ದೊಡ್ಡ ಗೌರವ ಕೊಡ್ಕೊಂಡು ಬಂದಿದೆ ಹಿಂದೆ ನಮ್ಮ ಅವರು ರಾಜಕೀಯಕ್ಕೂ ಪ್ರವೇಶ ಮಾಡಿ ಬೆಂಗಳೂರು ನಗರವನ್ನ ಬದಲಿಸಿ ಇವತ್ತು ನಾನು ಹೆಂಗೆ ಬೆಂಗಳೂರು ನಗರಾಭಿವೃದ್ಧಿ ಮಂತ್ರಿ ಆಗಿದ್ದೀನೋ ಹಂಗವರು ಕೂಡ ನಗರಾಭಿವೃದ್ಧಿ ಮಂತ್ರಿಯಾಗಿ ಕೆಲಸ ಮಾಡಿದ್ರು ಯಾವ ಕಂಟ್ರೋಲ್ ಸಿಗುತ್ತೆ ಹೇಳಿಲ್ಲ ಏನು ಮಾಡಲಿಲ್ಲ ಅವ್ರಿಗೆ ಏನಾಗ್ತಿದೋ ಸಹಾಯ ಮಾಡಿ ಇವತ್ತು ಅವರು ಕೂಡ ಕೆಲಸ ಮಾಡಿ ಸದ್ಯ ಇಷ್ಟು ನೋಡಿದಾಗ ಇವತ್ತು ಅವ್ರ ವಯಸ್ಸಿದ ಅವ್ರ ಎಂಟ ಬತ್ತಿ ಹೇಳಿದ್ರು ಇಲ್ಲಿ ನೋಡಿದ್ರೆ ಈಗ ನೋಡಿದ್ರೆ ಇನ್ನ ನೋಡಿದ್ರೆ ಹುಡುಗ ನನ್ನ ಮುಂದಿನ ಚಿಕ್ಕದಾಗಿ ಕಾಡ್ತಾ ಇದ್ದಾರೆ ಬಹಳ ಸಂತೋಷ ಅವ್ರಿಗೆ ನಾನು ವೈಯಕ್ತಿಕವಾಗಿ ಅವ್ರಿಗೆ ಅಭಿನಂದನೆ ಮಾಡಂತ ಅಪ್ರಂದ ಸ್ವಲ್ಪ ಮಾತಾಡ್ತಾರೆ ನೀನ್ ಭಾಗಕ್ಕೆ ಇದು ಬಾಗ್ಯ ಇದು ಭಾಗಕ್ಕೆ ವಯ್ಯ ಪದವನ ಅವನ ಪಾ ತ ಪರಮ ಸುಖ ನನಗೆ ಈ ಡಿ ಕೆ ಶಿವಕುಮಾರ್ಗೆ ಈ ಅನಂತನಾಗ್ನ ಸನ್ಮಾನವಾದಂಥ ಭಾಗ್ಯ ಸಿಗ್ತಲ್ಲ ಇಲ್ಲ ಭಾಷೆ ಅಂತ ಸೊ ನನಗೆ ಬದುಕಿನಲ್ಲಿ ಏಳು ಭಾಷೆಯಲ್ಲಿ ಅಭಿನಯಿಸಿದ್ದಾರೆ ಬಹಳ ಚಿಕ್ಕದಿಂದ ಭಾಗ ಮಾಡಿದ್ದಾರೆ ಸೊ ನೀವು ಕಲಾವಿದರು ಮತ್ತು ಇಂಡಸ್ಟ್ರಿ ಇದರ ಬಗ್ಗೆ ಮುಂದಕ್ಕೆ ಬಹಳ ದೊಡ್ಡ ಆಲೋಚನೆ ಮಾಡಬೇಕು ಏನು ಮಾಡಕ್ಕಾಗಲ್ಲ ಇವತ್ತು ಬಹಳ ಕಾಂಪಿಟೇಷನ್ ಇದೆ ಈ ಕಾಂಪಿಟೇಷನ್ ಅಲ್ಲಿ ನೀವು ಬದುಕಬೇಕು ನಾವು ಬದುಕಬೇಕು ಎಲ್ಲ ಥಿಯೇಟರ್ ಎಲ್ಲ ಹೋಗ್ತಾ ಇದೆ ಎಲ್ಲ ಸಿಗಲ್ಲ ಥಿಯೇಟರ್ ಎಲ್ಲ ತೆಗೆದುಕೊಳ್ಳಿಗೆಲ್ಲ ಕಮರ್ಷಿಯಲ್ ಆಕ್ಟಿವಿಟೀಸ್ ಗೆ ಹೋಗ್ತಾ ಇದೆ ಥಿಯೇಟರ್ಸ್ ಕಡಿಮೆ ಆಮೇಲೆಲ್ಲ ಮನೆಗಳಲ್ಲೇ ಇದನ್ನ ಹಾಕೊಂಡು ಇದನ್ನ ಓ ಟಿ ಪಿ ಹಾಕೊಂಡು ನೋಡುವಂತ ಒಂದು ಸಂದರ್ಭ ಈಗ ಬಂದಿದೆ ಸೊ ಆಗ ಇದು ಒಂದು ಇಂಡಸ್ಟ್ರಿಗೆ ಟೆಕ್ನಾಲಜಿ ಬಂದಾಗ ದೊಡ್ಡ ಸಮಸ್ಯೆನೇ ಇದೆ ಅದಕ್ಕೆ ನೀವೆಲ್ಲ ಕೂಡ ಇದರ ಬಗ್ಗೆ ಏನೇನಾಗಬೇಕು ಅಂತೇಳಿ ಪರಿಶೀಲನೆ ಮಾಡಿ ಸರ್ಕಾರದ ಮೇಲೆ ಒಂದು ವರದಿ ಕೊಡಿ ನಾವು ಎನ್ಕರೇಜ್ ಮಾಡಕ್ಕೆ ನಾವೆಲ್ಲ ವರ್ಗಿದ್ದೇವೆ ಥಿಯೇಟ್ರ್ ಕಟ್ಕೊಂಡ್ರೆ ಒಂದು ಥಿಯೇಟ್ರ್ ಕಟ್ಟೋದು ಸಿನಿಮಾ ಮಾಡೋದು ಎಷ್ಟು ಸಿನಿಮಾ ಸಕ್ಸಸ್ ಅರ್ತ್ ಮಾಡಿದ್ರೆ ಒಂದೋ ಎರಡೋ ಸಕ್ಸಸ್ ಆಗೋದಕ್ಕೆ ಕಷ್ಟ ಈ ಕೆಲವು ರಾಜಕಾರಣಿಗಳು ರಿಯಲ್ ಎಸ್ಟೇಟ್ ಬೇಕಾದ್ರೆ ಸ್ಟ್ರೈ ಮಾಡ್ತಾ ಇದ್ದಾರೆ ಬರ್ತಾರೆ ವಾಪಸ್ ಹೊಡೋದು ಅವೆಲ್ಲ ಜೊತೆಗೆ ಈ ಬಡ್ಡಿ ಫಿಲಮ್ ಇಂಡಸ್ಟ್ರೀಸ್ ಬಡ್ಡಿ ಕೇಳಿದ್ರೆ ನನಗೆ ಭಯ ದೊಡ್ಡ ಚಕ್ರ ಬಡ್ಡಿ ಮೇಲೆ ಸಿನಿಮಾ ನಡೀತಾ ಇರ್ತದೆ ಅದನ್ನು ರಿಸ್ಕ್ ತೊಳ್ತಾರೆ ಸಕ್ಸಸ್ ರೇಟ್ ಭಾಳ ಕಡಿಮೆ ಇದೆ ಆದರೂ ನೀವೆಲ್ಲ ಒಗ್ಗಟ್ಟಾಗಿ ಕೆಲವು ಅನೇಕ ಸಂದರ್ಭ ಕೆಲವು ಸಂದರ್ಭದಲ್ಲಿ ಮೀಡಿಯಾನು ನಿಮ್ಮೆಲ್ಲ ಭಾಳ ಅವಳನ್ನೊಂದು ಟೈಮ್ ಪುಷ್ ಮಾಡ್ತಾರೆ ಇನ್ನೊಂದು ಟೈಮ್ ಇನ್ನೂ ನಮ್ಮ ರಾಜಕಾರಣಿಗಳು ಹೆಂಗೆ ಮೇಲಿಂದ ಡ್ರಾಪ್ ಮಾಡಿಬಿಡ್ತಾರೋ ಈ ರೋಜಿರೋ ಇದ್ದಾರೆ ಇದ್ದರೆ ಆ ಸಂದರ್ಭ ಕೂಡ ಇದೆ ಸಂಗೆ ಇದು ಕಾಂಪಿಟೇಷನ್ ವರ್ಲ್ಡ್ ನಾವು ಈ ಸಂದರ್ಭದಲ್ಲಿ ನಿಮಗೆ ಒಳ್ಳೇದು ಮಾಡಿ ಮನೆ ಕಾಂತರ ಸಿನಿಮಾದ ಇವರು ಫೋನ್ ಮಾಡಿದೆ ಯಾರಿಗ ಅವರ ಇವ್ರಿಗೊಂದು ಪ್ರಶಸ್ತಿ ಕೊಡಬೇಕು ಅಂತೇಳಿ ಕೆಲ ಇದ್ದಾರೆ ನಾನು ಈ ಸತಿ ರವಿ ಚಾನಲ್ ಹಾಕಿದೆ ಕಮಿಟಿಗೆ ಹೋಗಿ ಕೂತ್ಕೊಂಡು ಸೆಲೆಕ್ಟ್ ಮಾಡಲಿ ಅಂತ ಹೋಗ್ಲೇನು ಲೇಟಾಗಿ ತಿಳ್ಸ್ಬಿಟ್ಟು ಮಾಡಿ ಅಂತ ಅವನೇನು ಹಾಕಿದೆ ಅಂತ ಕಾಣ್ತದೆ ಅವರಿಗೆ ಫಿಲಮ್ ಇಂಡಸ್ಟ್ರಿಯಿಂದ ಬೇರೆ ಉತ್ತರ ಉದ್ದಾರೆ ಸುಮ್ಮನೆ ಒಂದ್ ನಾಲ್ಕು ಫೀಲ್ಡ್ ಇರ್ಲಿ ಅಂತ ಕಳ್ಸಿದೆ ನೋಡೋಣ ಇನ್ನ ಯಾರು ಇರ್ತಾರೋ ಹೇಳಿದ್ರೆ ಕಂಪ್ಲೀಟ್ ಪ್ರೋಸಸ್ ಮಾಡೋಣ ನಾನು ಇಷ್ಟೇ ನಾನು ಮಾತಾಡೋದು ರಾಜಕೀಯದವ್ರಿಗೆ ಗೊತ್ತಿದೆಯಲ್ಲ ಮಾತಾಡಕ್ಕೆ ಹೋದ್ರೆ ಗಿಡನೆ ಮಾತಾಡ್ಬೋದು ಅಷ್ಟು ನಮ್ಮ ತಲೆಯಲ್ಲಿ ಸಾರಸಿ ಇರ್ತದೆ ಒಂದು ಯಾವ ನಿಸ್ವಾರ್ಥದ ಒಂದು ತಂಗ ಶ್ಲೋಕ ನಮ್ಮ ಕಿ ಬರ್ಕೊಟ್ಟಿದ್ದಾರೆ ಏನೋ ಏನೋ ಮಾತಾಡೋದು ಪರೋಪಕಾರಯ ಪರಂತಿ ಉಕ್ಷಾಯ ಪರೋಪಕಾರಯ ವಹಂತಿ ನತ್ಯಾಗ ಪರೋಪಕಾರಯ ಇದ ಪರೋದ ಕಾಯಿದ ಶರೀರ ಅಂದ್ರೆ ಈ ನದಿ ಇದೆಯಲ್ಲ ಈ ನದಿ ಹರಿತಾ ಯಾರಿಗೂ ಉಪಯೋಗ ಇರುತ್ತೆ ಕುಡಿಯೋ ನೀರು ದನ ಕರಿಯೋದ ನೀರು ವ್ಯವಸಾಯಕ್ಕೆ ನೀರು ಇಂಡಸ್ಟ್ರಿಕ್ ನೀರು ಬೇರೆಯವ್ರಿಗೆ ಮಾತ್ರ ನದಿಯಿಂದ ಉಪಯೋಗ ಆಗ್ತದೆ ಈ ಮರ ಕೂಡ ಸ್ವಂತಕ್ಕೇನು ಪ್ರಯೋಜನ ಇರುತ್ತೆ ನೆರಳಿಗೆ ಹಣ್ಣು ಕೊಡ್ತದೆ ಮಸಾಲೆ ಕೊಡ್ತದೆ ಹಂಗೇಳಿ ಹಂಗೆ ಹೊಂದಿಗಾ ಒಂದ್ ಕಡೆ ಹಸು ಆಯ್ತು ಹಸು ಅಷ್ಟೇ ಸ್ವಂತಕ್ಕೆ ಮಾತ್ರ ಏನು ಪ್ರಯೋಜನ ಇಲ್ಲ ಗಾಳಿಗೆ ಕಟ್ಕೊಂಡು ಹೋಗ್ಬೋದು ಹೊಲ ಹೋಗ್ಬೋದು ಹಾಲು ಕೊಡ್ತದೆ ಇವೆಲ್ಲ ಕೂಡ ಇರ್ತದೆ ಹಂಗೆ ಮನುಷ್ಯನ ಶರೀರ ಕೂಡ ಅಲ್ಟಿಮೇಟ್ಲಿ ನಾವು ಎಷ್ಟೇ ಸಂಪಾದನೆ ಮಾಡಬಹುದು ಎಷ್ಟೇ ದೊಡ್ಡ ಕೂಡ ನಾವು ಬೇರೆಯಲು ಎಷ್ಟು ಇವರೆಷ್ಟು ಸಂಪಾದನೆ ಮಾಡ್ಬೋದು ನಾನೇ ಸಂಪಾದನೆ ಮಾಡ್ಬೋದು ಇವರೆ ಸಂಪಾದನೆ ಮಾಡ್ಬೋದು ಅಲ್ಟಿಮೇಟ್ಲಿ ಎಷ್ಟು ಊಟ ಮಾಡೋಕ್ ಸಾಧ್ಯ ಹತ್ತು ಸಾವಿರ ರೂಪಾಯಿ ಬಂದು ಊಟ ಮಾಡೋಕ್ಕಾಗಲ್ಲ ಎರಡು ನಾಲ್ಕು ಲಕ್ಷ ಕೂಡ ನಾವು ಮೂರು ಲಕ್ಷ ಹಂಗೆ ಬಟ್ಟೆ ಎಷ್ಟು ಸಾಧ್ಯ ಎಷ್ಟು ಕೊನೆ ಒಬ್ಬ ವೈಯಕ್ತಿಕವಾಗಿ ಒಂದು ಸ ಒಂದು ಲಕ್ಷ ಮೇಲೆ ಒಂದು ವೈಯಕ್ತಿಕವಾಗಿ ಸಹಾಯ ಮಾಡೋದು ಆದರೆ ಸಮಾಜಕ್ಕೆ ಬೇರೆಯವ್ರು ಮಾಡೋದು ಹಂಗೆ ಈ ಫಿಲಮ್ ಇಂಡಸ್ಟ್ರಿ ನಾನು ನೋಡ್ತಾ ಇದ್ದೀನಿ ಮೇಡಮ್ ಅಲ್ಟಿಮೇಟ್ಲಿ ಫಿಲಮ್ ಇಂಡಸ್ಟ್ರೀಲಿ ಎಲ್ಲ ನೀವು ಸರ್ವಿಸ್ ಮಾಡ್ತಾ ಇರೋದೆಲ್ಲ ಸಮಾಜಕ್ಕೋಸ್ಕರ ನಿಮ್ಗೆ ಸ್ವಂತ ಹಂಗೆ ಇವರು ಕೂಡ ಇವತ್ತು ಅನಂತ್ ಅವರು ಅವರ ವ್ಯಕ್ತಿತ್ವವನ್ನು ನಿಮ್ಗೊಂದು ದೊಡ್ಡ ಕೊಡುಗೆ ಇವತ್ತು ಏನವ್ರಿಗೆ ಪ್ರಶಸ್ತಿ ಬಂದಿದ್ದೆಲ್ಲ ರಾಜಕುಮಾರ್ ಆದ್ಮೇಲೆ ಇವ್ರು ಇಟ್ ಇಸ್ ಅಲ್ಟಿಮೇಟ್ಲಿ ಫಾರ್ ದ ಇಂಡಸ್ಟ್ರಿ ತಿಳ್ಕೊಂಡು ನಾನು ಅವೆಲ್ಲ ಕೆಲಸ ಮಾಡಬೇಕು ಸೊ ತಮ್ಮ ನಾನು ಹೇಳದಷ್ಟೇ ದೇವ್ರ ಮೊದಲ ಕೊಡಲಿಲ್ಲ ಶಾಪದಿಲ್ಲ ಅವಕಾಶ ಮಾತ್ರ ಕೊಡ್ತೇನೆ ಈ ಅವಕಾಶ ಕೊಟ್ಟಾಗ ನಾವು ಯಾವ ರೀತಿ ಉಪಯೋಗಿಸ್ಕೊಂಡು ಹೋಗ್ತೀವಿ ಅಲ್ಲಿ ಬಹಳ ಮುಖ್ಯ ಆದ್ರಿಂದ ಮನುಷ್ಯನ ಉಟ್ಟು ಆಕಸ್ಮಿಕ ಆಕಸ್ಮಿಕವಾದ್ದು ಸಾವು ಅನಿವಾರ್ಯ ಜನನ ಉಚಿತ ಮರಣ ಖಚಿತ ಈ ಉಂಡು ಸಾವಿನ ಮಧ್ಯದಲ್ಲಿ ನಾವು ಏನು ಮಾಡ್ತೀವಿ ಅದು ಬಹಳ ಮುಖ್ಯ ಹಂಗೆ ಅವರ ಬದುಕಿನಲ್ಲಿ ಒಂದು ದೊಡ್ಡ ಸಾಧನೆ ಮಾಡೋದಕ್ಕೆ ಇವತ್ತು ನಿಮ್ಮೆಲ್ಲರ ಪರವಾಗಿ ಸರ್ಕಾರ ಅವರಿಗೆ ಕೇಂದ್ರ ಅವ್ರ ಗೌರವ ಸಲ್ಲಿಸಿದೆ ಭಗವಂತ ಒಳ್ಳೇದು ಒಡೆದುಕಾಂಡಿ ಅವ್ರ ಕುಟುಂಬಕ್ಕೂ ಒಡೆದುಕಾಂಡಿ ಅವ್ರ ಅಭಿಮಾನಿಗಳಿಗೂ ಕೂಡ ಶಿಫಾರಸೆ ಎಲ್ಲ ಕೂಡ ಈ ಈ ಸಾಧನೆ ಈ ಪ್ರಶಸ್ತಿ ನಿಮ್ಮೆಲ್ಲರಿಗೂ ಕೂಡ ಸೇರಿದ್ದು ಅನ್ನೋದು ಭಾವಿಸಿ ನಾನು ಮಾತನ್ನ ಮುಗಿಸ್ತೇನೆ ನಮಸ್ಕಾರ ನನಗೆ ಟೈಮ್ ಕೊಟ್ಟಿದ್ದೀನಿ ಮೊದಲೇ ಬಂದು ಲೇಟಾಗಿ ಬಂದಿದ್ದೀನಿ ಕ್ಷಮಿಸ್ಬೇಕು ಅದಾದ್ಮೇಲೆ ನಂಗೆ ಇನ್ನೊಂದು ಎರಡು ಮೂರು ಕಾರ್ಯಕ್ರಮ ಇದೆ ಮಧ್ಯ ಸ್ವಲ್ಪ ಕೆಮ್ಮು ಸಮಸ್ಯೆ ಆಗಿತ್ತು ಸ್ವಲ್ಪ ಲೇಟ್ ಆಯ್ತು ನನಗೆ ಒಂದ್ ನಾಲ್ಕೈದು ಇದಾಯಿತು ಬೇರೆ ಯಾವ್ದಾದ್ರು ಸಂದರ್ಭದಲ್ಲಿ ಬರ್ತೀನಿ ಫಿಲಮ್ ಶೇಮರ್ಗೆ ನನ್ಗೆ ಕೋಪ ಇದೆ ಅದ್ಮೇಲೆಲ್ಲ ಇಲ್ಲಿ ನಿಮ್ಗೆ ಎಲ್ಲ ಮಾತಾಡ್ಕೊಂಡು ನಾನು ಇವತ್ತು ಹೇಳ್ತೀನಿ ಕಣೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ